ಮಂಗಲೋತ್ಸವ ಮೆರೆದು ರಾಜಿತರು. ಸುರಪುರದ ಅಂಗಡಿಯ ಮೇಲೆ ತೋರಣ ಕಲಜಗನ್ನಡಿಗಳ ಅಂಗನೆಯರಾರತಿಯ ಬೆಳಗುತ್ತಿರೇ. ಶ್ರಾವಣದ ತಿಂಗಳ ಸೀತಾಶ್ಯಮಿಯಲಿ ಕಂಗೊಳಿಪ ಸೌಮ್ಯವಾದರ ತಾರೆ ರೋಹಿಣಿಯೊಳು ಅಂಗಜನದಾದ ದೇವಕಿಯ ಜಠರದಲ್ಲಿ ನವ ತಿಂಗಳಿದ್ದ ಮೇಲೆ ಧರಣಿಗವತರಿಸಿದವು ಶುಭಯೋಗದ.
ಜಯ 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 ಜಯ
ಕೃಷ್ಣ ಹರೇ ಪಾಹಿ ಮಾ. ಜಯ ಜಯ ಬಾಲ ಕೃಷ್ಣ ಹರೇ ಪಾಹಿ ಮಾ. ಜಿಷ್ಣು ಮುಖ್ಯ ಸುರೌಘ ವಂದಿತ ಪರಮೇಶಿ ಪೂಜಿತ ಚೆಲ್ವಪಾದ ವಿನೋದ ಕೃಷ್ಣ ಹರೇ ಪಾಹಿ ಮಾಗ ಪಾಹಿ ಪಾಹಿ
ಜಯ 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 ಜಯ. ಧನ್ಯನಾದೆ ದೇವ. ಈ ಭುವಿಯಳು ನಿನ್ನನ್ನು ಕಾಣುವುದಕ್ಕಾಗಿ ಅದೆಷ್ಟೋ ವರ್ಷಗಳ ಕಾಲ ಋಷಿಮುನಿಗಳು ನಿನ್ನನ್ನು ತಪಿಸಿದರು, ಭಜಿಸಿದರು. ನಿನ್ನನ್ನು ಕಾಣುವಂತಹ ಸುಯೋಗ ಅದೆಷ್ಟೋ ಮಂದಿಗೆ ಇಲ್ಲವಾಗಿ ಹೋಗಿದೆ. ಹಾಗಾಗಿರುವಾಗ ಈ ಆರ್ತನಿಗೆ ಒಲಿದು ಬಂದೆಯಾ ದೇವ, ನಮ್ಮ ಜೀವನವೇ ಪಾವನವಾಯಿತು. ಹೇ ನಾರಾಯಣ, ಹೇ ಲಕ್ಷ್ಮೀಪತಿ, ಹೇ ದಯಾಸಿಂಧು ಪರಮೇಶಿ ಪೂಜಿತ, ಹೇ ಲಕ್ಷ್ಮೀನಾರಾಯಣ, ನಮ್ಮನ್ನು ಉದ್ಧರಿಸಬೇಕು ತಂದೆ, ಉದ್ಧರಿಸಬೇಕು, ಉದ್ಧರಿಸಬೇಕು.
ಎಂದು ಧರಿಸಿದೆ ನಿನ್ನ ನಾನು ಎನ್ನು ಧಾರಾಬ್ದಿಯೊಳು ಇಂದು ಪುಟ್ಟಿದೆಯಯ್ಯ ನೀನು. ನೋಡಿದರಾಗ ಅತ್ಯಂತವಿಲ್ಲದ ಕಾಮಧೇನು ಕಾಲ ಕಾಲದೊಳು ಅಂತರಂಗದಲ್ಲಿ ಚಿಂತಿಪ ಭಗೋದರ ಸಂತತಿ ಕೊಲೆವ ಅನಂತ ಗುಣಾಢ್ಯ ಕರುಣಿಸೋ ಎಂದು ದರಿವಿದೆ ನಿನ್ನ ನಾನು.
ಹೇ ಇಂದಿರಾರಮಣ, ಅಜ್ಞಾನ ಎನ್ನುವಂತಹ ಅಂಧಕಾರದಲ್ಲಿ ತೊಳಲಾಡುತ್ತಿರುವಂತಹ ಈ ಪ್ರಪಂಚ ಮಧ್ಯದಲ್ಲಿ ಅಂಧಕಾರವೇ ಬದುಕು ಎನ್ನುವ ರೀತಿಯಲ್ಲಿ ಬದುಕುತ್ತಾ ಇದ್ದೇವೆ ಸ್ವಾಮಿ. ನಮಗುಂಟಾದಂತಹ ಈ ಅಂಧಕಾರದಿಂದ ಮುಕ್ತರನ್ನಾಗಿ ಮಾಡಲು ಒಲಿದು ಬಂದೆಯ ಸ್ವಾಮಿ. ಭಕ್ತರ ಮನೋಭಿಷ್ಟವನ್ನು ಸಲ್ಲಿಸಿ ಪೊರೆವ ಕಾಮಧೇನುವೇ, ಇಂದ್ ಭಕ್ತರ ಮನೋಭಿಷ್ಟವನ್ನು ಸಲ್ಲಿಸಿ ಪೊರೆವ ಕಾಮಧೇನುವೇ, ನಮಗುಂಟಾದಂತಹ ಈ ಅಂಧಕಾರದಿಂದ ಮುಕ್ತರನ್ನಾಗಿ ಮಾಡಲು ಬಂದೆಯ ಸ್ವಾಮಿ.
ವಸುದೇವ ದೇವಕಿಯರಿಂದೆಂದು
ವಸುದೇವ ದೇವಕಿಯರೇ,
ಕೈ ಮುಗಿದು ಅಸುರ ಕಂಸನ ಬಾಧೆಗೆ ಎಣೆಯಿಲ್ಲವೆಂದೆನಲೋ.
ಭಯಪಡದಿರಿ.
ಒದದು ಗೋಕುಲದೊಳು ಯಶೋದೆಗಾತ್ಮಜೆಯಾಗಿ ಮಾಯೈ ಹಳೀರಾದ್ರಿ.
ಈ ಶಿಶುವನ್ನು ನಂದ ಗೋಕುಲದಲ್ಲಿರಿಸಿ.
ಹೊಸರುಗಳದೆನ್ನ ಕೊಂಡಲ್ಲಿರಿಸಿ ತರುತ್ತಲಾಜಿಸುವ ಕಂಸಗೆ ಕೊಡಿರೆನಲುಟ್ಟ ಧೋತ್ರವನು
ಅಲ್ಲಿರುವ ಶಿಶುವನ್ನು ಇಲ್ಲಿ ತಂದಿರಿಸಿ.
ಮುಸುಗಿಡಲು ಸತಿ ಪುರುಷರಿಬ್ಬರಿಗೆ ಕಾಲ ಸಂಕಲೆ ಕಳಚಿತು ಆ ಕ್ಷಣದೊಳು. ವಸುದೇವ ದೇವಕಿಯರೇ,
ವಸುದೇವ ದೇವಕಿಯರೇ, ಭಯಪಡದಿರಿ. ಲೋಕದ ಉದ್ಧಾರಕ್ಕಾಗಿ ಶಿಶುವಾಗಿ ಈ ಭುವಿಯೊಳು ಅವತರಿಸಿದವನಿದ್ದೇನೆ. ಇದೀಗಲೇ ಈ ಶಿಶುವನ್ನು ನಂದ ಗೋಕುಲಕ್ಕೆ ಕೊಂಡೊಯ್ದು ಅಲ್ಲಿರುವಂತಹ ಹೆಣ್ಣು ಶಿಶುವನ್ನು ಇಲ್ಲಿ ತಂದು ಇರಿಸಿ. ಕಾಲಾಂತರದಲ್ಲಿ ನನ್ನ ಸಂಕಲ್ಪದಂತೆ ಆ ಕಂಸನನ್ನು ಕೊಂದು ಲೋಕಕ್ಕೆ ಸುಭಿಕ್ಷವನ್ನು ಉಂಟು ಮಾಡುತ್ತೇನೆ. ಶುಭವಾಗಲಿ, ಶುಭವಾಗಲಿ.
ದೇವಕಿ, ನಮ್ಮ ಜೀವನವೇ ಪಾವನವಾಗಿದೆ.
ಹಾ ನಿಜ.
ಯಾಕೆಂದರೆ ಭುವನ ಮಾರಕಕ್ಕೆ ತಂದೆ ಎನಿಸಿಕೊಂಡಂತಹ ಶ್ರೀಮನ್ನಾರಾಯಣನೇ ನಮ್ಮ ಮಗನಾಗಿ ಜನಿಸಿದ್ದಾನೆ.
ಹಾ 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 ಸತ್ಯ.
ಹಾಗಾಗಿರುವಾಗ ನಾವು ಪುಣ್ಯವಂತರಾಗಿರುವೆ. ಹಾಗೇ ಅಲ್ಲದೆ ಈ ಮಗುವನ್ನು ನೀನು ಹೊಟ್ಟೆಯಲ್ಲಿ ಇರಿಸಿಕೊಂಡಂತಹ ನೀನು ಪುಣ್ಯವಂತೆಯಾಗಿರುವೆ.
ಹಾ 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 ಹಾ
ಆದ್ದರಿಂದ ಅದಷ್ಟು ಮಾತ್ರವಲ್ಲ, ಈ ಶ್ರೀಕೃಷ್ಣ ನಾರಾಯಣನು ನಮಗೆ ಒಂದು ಆಜ್ಞೆ ನೀಟ್ಟಿದ್ದಾನಲ್ಲ, ಈ ಗಂಡು ಮಗುವನ್ನು ನಂದಗೋಕುಲದಲ್ಲಿರಿಸಿ ಆ ಹೆಣ್ಣು ಶಿಶುವನ್ನು ಇಲ್ಲಿಗೆ ತರಬೇಕು ಎನ್ನುವುದಾಗಿ ಆಜ್ಞೆ ನೀಟ್ಟಿದ್ದಾನೆ.
ಹ್ಮ್ ನಿಜ. ಹಾ
ಆದ್ದರಿಂದಾಗಿ ನಾವು ಇನ್ನೇನು ನಂದಗೋಕುಲಕ್ಕೆ ತೆರಳಬೇಕು ಎಂದು ಕುಳಿತಂತಹ ನಾವು ಎದ್ದು ನಿಂತಾಕ್ಷಣ ನಮ್ಮ ಕೈಗಳಿಗೆ ಬಂಧಿಸಲ್ಪಟ್ಟಂತಹ ಸರಪಣಿಯೆಲ್ಲ ಕಳುಚಿ ಬಿದ್ದವು.
ಹಾ ಹೌದು.
ಅದಷ್ಟು ಮಾತ್ರವಲ್ಲ, ಇನ್ನೇನು ದ್ವಾರವೆಲ್ಲ ತೆರಳಿದೆ, ಇನ್ನೇನು ತಾ ದ್ವಾರಗಳನ್ನು ನೋಡಿದಾಕ್ಷಣ ದ್ವಾರಗಳೆಲ್ಲ ತೆರೆಯಲ್ಪಟ್ಟಿದೆ, ಸೇನಾಭಟರೆಲ್ಲ ಧರಾಶಾಹಿಯಾಗಿ ಬಿದ್ದಿದ್ದಾರೆ.
ಹಾ ಹೌದು. ಹಾ
ಇದು ವಿಷ್ಣುಮಾಯಲ್ಲದೆ ಮತ್ತೇನು? ಆದ್ದರಿಂದ ತಡ ಮಾಡುವುದಲ್ಲ, ನಾನು ನಂದಗೋಕುಲಕ್ಕೆ ತೆರಳುತ್ತೇನೆ. ಈ ಮಗುವನ್ನು ತಲೆಯಲ್ಲಿರಿಸಿಕೊಂಡು ನಾನು ತೆರಳುತ್ತೇನೆ, ನೀನೇ ಇಲ್ಲಿ ಇದ್ದುಕೋ.
ಆಯ್ತು.